ಪ್ರಾರಂಭದಲ್ಲಿ ಜಾಗೃತ ದೇವರಾದಂಥ ಕಾಲ್ಕಾಲೇಶ್ವರನ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತು ಗಜೇಂದ್ರಗಡ ತಾಲೂಕು ಮತ್ತು ಗಜೇಂದ್ರಗಡ ನಗರದಲ್ಲಿ ಒಂದು ಐತಿಹಾಸಿಕ ದಿನ. ಇವತ್ತು ಈ ಗಜೇಂದ್ರಗಡದಲ್ಲಿ ನೂತನ ನ್ಯಾಯಾಲಯ ಕಟ್ಟಡದ ಶಂಕುಸ್ಥಾಪನೆಯನ್ನು ನೆರವೇರಿಸಲಿಕ್ಕೆ ಆಗಮಿಸಿದಂಥ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ನಮ್ಮ ಆಡಳಿತಾತ್ಮಕ ನ್ಯಾಯಮೂರ್ತಿಗಳು, ನಮ್ಮ ಗದಗ ಜಿಲ್ಲೆ ಆದಂಥ ಸನ್ಮಾನ್ಯ ಮತ್ತು ಹಿರಿಯರಾದಂಥ ಅನುಭವಿಗಳಾದಂಥ ಶ್ರೀ ಶ್ರೀಶಾನಂದ್ ಸಾಹೇಬ್ರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು ಮತ್ತು ಸಂಸದೀಯ ವ್ಯವಹಾರಗಳ ಶಾಸನ ರಚನೆ ಮತ್ತು ಪ್ರವಾಸೋದ್ಯಮ ಸಚಿವರಾದಂಥ ಮತ್ತು ನಮ್ಮ ಗದಗ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರೇ, ಯಾವತ್ತು ಆತ್ಮೀಯ ಬಂಧುಗಳೇ, ತಾಯಂದ್ರೆ, ಮಾಧ್ಯಮದ ಸ್ನೇಹಿತರೆ, ನಿಜವಾಗಿಯೂ ಇವತ್ತು ನಮಗೆ ಒಬ್ಬ ಜನಪ್ರತಿನಿಧಿಯಾಗಿ ಯಾವುದು ಈ ಸಮಾಜಕ್ಕೆ ಬಹಳ ಅವಶ್ಯ ಇರ್ತೈತಿ ಅಂತ ಒಂದು ಕಾರ್ಯ ಆಗಲಿಕ್ಕೆ ಸಾಧ್ಯ ಆಗಿದ್ದು ನನಗೆ ಬಹಳ ಸಂತೋಷ ತಂದಿದೆ. ಅದಕ್ಕೆ ಮೊದಲನೇದಾಗಿ ನಮ್ಮ ಕರ್ನಾಟಕ ರಾಜ್ಯದ ಕಾನೂನು ಸಚಿವರು ಆದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರಿಗೆ ನಾನು ಈ ಭಾಗದ ಎಲ್ಲ ಜನತೆ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇದಕ್ಕೆಲ್ಲ ನಮಗೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಬೇಕಾಗತ್ತೆ. ಅದಕ್ಕೆಲ್ಲ ನಮಗೆ ಅವರ ವಿಶಾಲ ಹೃದಯ, ಅವರ ಸರಳತನ, ಅವರ ಎಲ್ಲರ ಜೊತೆ ಒಂದು ಒಳ್ಳೆ ಒಡನಾಟ ಮತ್ತು ವಿಚಾರಧಾರೆಗಳನ್ನು ಹಂಚ್ತಕ್ಕಂಥ ಒಬ್ಬ ಬಹಳ ಮಹಾ ಅನುಭವಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಶ್ರೀ ಶೇಷಾನಂದ್ ಸಾಹೇಬ್ರಿಗೂ ಕೂಡ ನಾನು ನಮ್ಮ ಎಲ್ಲ ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ನಮ್ಮ ರೋಣ ಬಾರ್ ಅಸೋಸಿಯೇಷನ್ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕಾಗುತ್ತೆ. ಬಹಳ ವೈಶಿಷ್ಟ್ಯಪೂರ್ಣ ಒಂದು ನಮ್ದು ಬಾರ್ ಅಸೋಸಿಯೇಷನ್ ಇದೆ. ಅನೇಕ ಹಿರಿಯ ವಕೀಲರನ್ನ ನಾವೆಲ್ಲ ಹೊಂದಿದ್ವಿ ಮತ್ತು ಇವತ್ತೇನು ಈ ಬಾರ್ ಅಸೋಸಿಯೇಷನ್ ಎಲೆಕ್ಷನ್ ಏನಾಕೈತಿ, ಸುಮಾರು 30-35 ವರ್ಷದಿಂದ ಅಲ್ಲಿ ಎಲೆಕ್ಷನ್ ಹೇಳಲ್ದೆ ಇವತ್ತು ಇವರೆಲ್ಲ ತಮ್ಮ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅವೆಲ್ಲ ಹಿರಿಯ ವಕೀಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ವಕೀಲರೇನು ಹೇಳಿದ್ರು, ನಮ್ಮ ಏನು 2 ದಿವಸ 3 ದಿವಸ ನ್ಯಾಯಾಲಯ ಸಿಟ್ಟಿಂಗ್ ಆಕೈತಿ, ಸಾಹೇಬರು ದೊಡ್ಡ ಮನಸ್ಸು ಮಾಡಿ ಅದನ್ನು ಬಿಡು ಇಡೀ ವಾರ ಅದನ್ನ ನಡೆಸ್ಲಿಕ್ಕೆ ಕೊಟ್ಟರೆ ಅನುಕೂಲ ಆಕೈತೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ನಾನು ಕೂಡ ಅವ್ರ ಜೊತೆ ಧ್ವನಿಗೂಡಿಸ್ತಾ ಇದ್ದೇನೆ. ಒಟ್ಟಿನಲ್ಲಿ ತಮ್ಮ ಏನು ವಿಚಾರಧಾರೆಗಳದಾವು, ನಾವೆಲ್ಲ ಭಾಳ ತಾವೇನು ಇಲ್ಲಿ ಒಂದು ಒಳ್ಳೆ ಕಟ್ಟಡ ಆಗಬೇಕು ಅನ್ನೋ ವಿಚಾರವನ್ನ ತಾವೆಲ್ಲ ಹೊಂದಿದ್ದೀರಿ. ನಾವು ಕೂಡ ಅಷ್ಟೇ ಜವಾಬ್ದಾರಿಯಿಂದ ಅಂತ ಒಂದು ಒಳ್ಳೆ ಕಟ್ಟಡ ಇಲ್ಲಿ ಗಜೇಂದ್ರಗಢ ನಗರದಲ್ಲಿ ಎದ್ದು ಬರಲಿ, ಅದು ಮುಂದೆ
ರಾಜ್ಯ ಮುಕ್ತ ಗ್ರಾಮ.
ಮುಂದೆ ಈ ಭಾಗದ ಎಲ್ಲ ಪಕ್ಷಿಗಾರರಿಗೆ ಅದು ಅನುಕೂಲ ಆಗಲಿ ಅನ್ನೋ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ಕೊಂಡು ನಾನು ಹೆಚ್ಚಿಗೆ ಮಾತನಾಡದೆ, ಅವರೇನು ಅನೇಕ ಮಾರ್ಗದರ್ಶನಗಳನ್ನು ಬಹಳ ಸೂಕ್ಷ್ಮವಾಗಿ ಇವತ್ತಿನ ನ್ಯಾಯವಾದಿಗಳಿಗೆ ಅವರ ಸಾಹೇಬರು ತಿಳಿಸಿದ್ದಾರೆ. ಅವೆಲ್ಲ ಇವತ್ತಿನ ಕಾಲದಲ್ಲಿ ಬಹುಶಃ ಸಮಾಜದಲ್ಲಿ ಎಲ್ಲರೂ ಅಪೇಕ್ಷೆ ಮಾಡ್ತಕ್ಕಂಥ ವಿಚಾರಗಳು. ಅವನ್ನ ನಾವು ಮುಂದಿನ ದಿನಮಾನಗಳಲ್ಲಿ, ಯಾಕಂದ್ರೆ ನಮ್ಮ ಗದಗ ಜಿಲ್ಲೆ, ಅದರಲ್ಲಿ ವಿಶೇಷವಾಗಿ ರೋಣ ತಾಲೂಕು, ಇಲ್ಲಿರ್ತಕ್ಕಂಥ ಸಂಸ್ಕೃತಿ ಸಂಸ್ಕಾರನೇ ಬೇರೆ, ಎಲ್ಲ ಒಂದು ರೀತಿ ಹೊಸ ನಮ್ಮ ನಮ್ಮ ರಾಜಕೀಯ ನಾಯಕರು ಜೊತೆಗೆ ನಮಗೊಂದು ಹೊಸ ಹೊಸ ವಿಚಾರಗಳು, ಆಯಾಮಗಳು. ಈಗ ಹೇಳಿದರು, ಯಾವಾಗ ಯಾವಾಗ ನಮ್ಮ ಸಚಿವರು ಯಾವುದೇ ಇಲಾಖೆಯಲ್ಲಿ ತೆಗೆದುಕೊಂಡಾಗ ಆ ಇಲಾಖೆಗೆ ಸಂಬಂಧಪಟ್ಟಂತ ಯಾವ ಇವತ್ತು ಸಮಾಜಕ್ಕೆ ಉಪಯುಕ್ತ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ. ಹಾಗೆ ಇವತ್ತು ನಮ್ಮ ಚೀಫ್ ಜಸ್ಟಿಸ್ ಅವ್ರು ಹೇಳ್ದಂಗೆ ಅವರು ನಮ್ಗೆ ಈ ವ್ಯಾಜ್ಯ ಮುಕ್ತ ಗ್ರಾಮಗಳು ಇದನ್ನ ಮಾಡೋನ್ರಿ GS ಪಾಟೀಲ್ರೇ, ನಾವು ಬೇರೆ ಜಿಲ್ಲೆ ಬಗ್ಗೆ ಇದನ್ನ ಮಾಡೋದು ಬೇಡ, ಆದಷ್ಟು ನಮ್ಗೆ ಈಗಾಗಲೇ ಒಂದು ಗಡುವು ಕೊಟ್ಟಿದ್ರು ಅವ್ರು, ಇಷ್ಟು ದಿವಸದಲ್ಲಿ ಇಷ್ಟು ಗ್ರಾಮಗಳು ಆಗುವಂತ ಒಂದು ವ್ಯವಸ್ಥೆಯನ್ನು ಮಾಡೋಣ. ಆದ್ರೆ ವಿಶೇಷವಾಗಿ ಅದಕ್ಕೆ ನಾವು ಭಾಳ ಸಮೀಪ ಬಂದಿದ್ದೇವೆ ಈಗ. ಯಾಕಂದ್ರೆ ಈಗ ಗಜೇಂದ್ರಗಡ ನಮ್ಮ ತಹಶೀಲ್ದಾರ್ ಆಫೀಸ್ನಲ್ಲಿ ಒಂದೇ ಕೇಸ್ ಇದೆ. ಹಿಂಗೆ ರೋಣ ಇವು ಎಲ್ಲ ನಮಗೆ ಭಾಳ ಹತ್ತಿರ. ಮತ್ತು ಪೊಲೀಸ್ ಸ್ಟೇಷನ್ನಲ್ಲಿ ಕೂಡ ಎಲ್ಲ ಕೇಸ್ಗಳನ್ನು ಭಾಳ ಕಡಿಮೆ ಅಂತರಕ್ಕೆ ತಂದಿದ್ದೇವೆ. ಅದಕ್ಕೆ ಇವತ್ತು ನಾವು ಬೆಳಗ್ಗೆ ಸಾಹೇಬ್ರ ಜೊತೆ ಚರ್ಚೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಭಾಳ ಅವ್ರಿಗೆ ಮೆಚ್ಚುಗೆ ಪಟ್ಟಿದ್ರು ಅವರು. ಅದಕ್ಕಿಂತವೆಲ್ಲ ಮಾಡಿದ್ರೆ ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕಿನ ಯಾರು ಅದ ವ್ಯವಸ್ಥೆಯಲ್ಲಿ ತಾವೆಲ್ಲ ಭಾಗವಹಿಸ್ತಾರೋ ಅವ್ರಿಗೆಲ್ಲ ಭಾಳ ಗೌರವವನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೇನೆ ಅನ್ನೋ ಮಾತನ್ನ ನಮ್ಮ ಮುಖ್ಯ ನ್ಯಾಯಾಧೀಶರು ಇವತ್ತು ನಮಗೆಲ್ಲ ತಿಳಿಸಿದ್ದಾರೆ. ಅದಕ್ಕೆ ಇವೆಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಆದಷ್ಟು ಇವೆಲ್ಲ ವಿಚಾರಗಳನ್ನು ತಾವೆಲ್ಲ ಮಾಡಬೇಕು. ಬೇಗ ಈ ಕಟ್ಟಡ ಎದ್ದು ಬರಲಿ, ಯಾಕಂದ್ರೆ ಇದೊಂದು ಇತಿಹಾಸ ಅಂತ ಹೇಳಿದೆ. ಈ ಇತಿಹಾಸದ ಒಂದು ಪುಟಗಳಲ್ಲಿ ಇವತ್ತು ಗಜೇಂದ್ರಗಡ ನಗರದಲ್ಲಿ ಇವತ್ತು ನಮ್ಮ ಕೋರ್ಟ್ ಬಿಲ್ಡಿಂಗ್ ಹೋತಿ ಇವತ್ತು. ಅದಕ್ಕೆ ಅದನ್ನ ಬೇಗ ಕಟ್ಟಡ ಮುಗಿಸ್ಲಿ, ಒಳ್ಳೆಯ ಕಟ್ಟಡ ಆಗಲಿ, ಮತ್ತು ಅದ್ರಾಗ ನಿಮ್ಮೆಲ್ಲ ನ್ಯಾಯವಾದಿಗಳ ಒಂದು ಭವಿಷ್ಯ ಉಜ್ವಲ ಆಗಲಿ ಅಂತ ಹಾರೈಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.